ಸಭೆಯನ್ನು ಮಾಡುತ್ತಿರುವುದು ಸದಸ್ಯರೆಲ್ಲರಿಗೂ ಸಂತೋಷದ ವಿಷಯವೇ. ಸಹಕಾರ ಇಲಾಖೆಯಲ್ಲಿ ಆಗುತ್ತಿರುವ ಮಹತ್ವದ ಬದಲಾವಣೆಗಳಿಗೆ ಹೊಂದಿಕೊಂಡು ತನ್ನ ಕಾರ್ಯಗಳನ್ನು ಸಂಘದ ಸದಸ್ಯರಿಗೆ ನೀಡುತ್ತಿದ್ದು, ಸದಸ್ಯರ ಅಭಿವೃದ್ಧಿ ಹೊಂದಲು ಈಗಾಗಲೇ ಕೃಷಿ ಸಾಲ ಕೊಡುವುದರೊಂದಿಗೆ ಸದಸ್ಯರಿಗೆ ಕೃಷಿಯೇತರ ಸಾಲ ಮತ್ತು ಕೃಷಿ ಚಟುವಟಿಕೆಗಳಿಗೆ ಅವಶ್ಯಕ ರಸಗೊಬ್ಬರ ಯೋಗ್ಯ ದರದಲ್ಲಿ ಸಂಘದ ಸದಸ್ಯರಿಗೆ ನೀಡುತ್ತಿದ್ದು, ಅದರಂತೆ ರೈತರಿಗೆ ಬೆಳೆ ಬೆಳೆಯಲು ಯೋಗ್ಯವಾದ ಮಾಹಿತಿಯನ್ನು ನೀಡುತ್ತಾ ಸಂಘದ ಎಲ್ಲ ಸದಸ್ಯರ ಅಭಿವೃದ್ಧಿಗೆ ಅನುಕೂಲವಾಗುವಂತೆ ತನ್ನ ಕಾರ್ಯಗಳನ್ನು ನಿರ್ವಹಿಸುತ್ತಿದೆ ಅಂತ ತಿಳಿಸಲು ನನಗೆ ಸಂತೋಷವೆನಿಸುತ್ತದೆ. ನಮ್ಮ ಸಂಘವು ಪ್ರಸಕ್ತ ಸಾಲಿನ ಅವಧಿಯಲ್ಲಿ ರೂಪಾಯಿ ಹತ್ತು ಲಕ್ಷ ಐದು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ತೊಂಬತ್ತೇಳು ಪೈಸೆ ಲಾಭ ಗಳಿಸಿದ್ದು, ನಿರಂತರ ಲಾಭ ಗಳಿಸಲು ಸಹಾಯ ಸಹಕಾರ ನೀಡಿದ ಸಹಕಾರ ಇಲಾಖೆಯ ಸಿಬ್ಬಂದಿಯವರಿಗೂ, ಡಿಸಿಸಿ ಬ್ಯಾಂಕಿನವರಿಗೂ, ಕೃಷಿ ಇಲಾಖೆಯ ಅಧಿಕಾರಿಗಳಿಗೂ ಹಾಗೂ ರೈತರ ಸದಸ್ಯರ ಕಬ್ಬಿನ ಬಿಲ್ಲನ್ನು ನಮ್ಮ ಸಂಘಕ್ಕೆ ಕಳುಹಿಸಿಕೊಟ್ಟ ಸಕ್ಕರೆ ಕಾರ್ಖಾನೆಯವರಿಗೂ, ಎಲ್ಲ ಸಂಘದ ಸದಸ್ಯರಿಗೂ, ಆಡಳಿತ ಮಂಡಳಿಯ ಸದಸ್ಯರಿಗೂ, ಸಂಘದ ಸಿಬ್ಬಂದಿಯವರಿಗೂ ಹಾಗೂ ಪರೋಕ್ಷ ಹಾಗೂ ಅಪರೋಕ್ಷವಾಗಿ ಸಂಘದ ಹಿತವನ್ನು ಬಯಸುವ ಗ್ರಾಮದ ಗುರು ಹಿರಿಯರ ಹಿರಿಯರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ಇದೇ ರೀತಿ ಸಂಘವು ಅಭಿವೃದ್ಧಿ ಹೊಂದಲು ಸಂಘವು ಸದಸ್ಯರಿಗೆ, ಆಡಳಿತ ಮಂಡಳಿಯ ಸದಸ್ಯರಿಗೆ, ಸಿಬ್ಬಂದಿ ವರ್ಗದವರಿಗೆ ಸಹಕಾರ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಮತ್ತು ನಮ್ಮ ಸಂಘದ ಸ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂಕ್ಷಿಪ್ತ ವರದಿಯನ್ನು ಇಡಲು ಬಯಸುತ್ತೇನೆ. ಸದಸ್ಯರು ಪ್ರಸಕ್ತ ಸಾಲಿನಲ್ಲಿ ಒಟ್ಟು ಒಂದು ನೂರ ಮೂವತ್ತೊಂಬತ್ತು ಸದಸ್ಯರನ್ನಾಗಿ ಮಾಡಿಕೊಂಡು ಆರು ಜನ ಸದಸ್ಯರನ್ನು ಷೇರನ್ನು ಪರತು ಕೊಟ್ಟು ಅವರ ಸದಸ್ಯರನ್ನು ಕಡಿಮೆ ಮಾಡಿ ವರ್ಷದ ಅಂತ್ಯಕ್ಕೆ ಎರಡು ಸಾವಿರದ ನಾಲ್ಕುನೂರ ಏಳು ಸದಸ್ಯರಾಗಿರುತ್ತಾರೆ. ಷೇರು ಬಂಡವಾಳ ನಮ್ಮ ಸಂಘದ ಪ್ರಸಕ್ತ ಸಾಲಿನ ಅವಧಿಯಲ್ಲಿ ಒಟ್ಟು ಷೇರು ಇಪ್ಪತ್ತಾರು ಲಕ್ಷ ಎಂಬತ್ನಾಲ್ಕು ಸಾವಿರದ ಏಳುನೂರ ಇಪ್ಪತ್ತು ಷೇರು ಸಂಗ್ರಹಿಸಿದ್ದು, ಅರವತ್ತೆಂಟು ಸಾವಿರದ ಏಳುನೂರು ಷೇರು ಹಣ ಪರತ್ ನೀಡಿದ್ದು ಮತ್ತು ವರ್ಷದ ಕೊನೆಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ನಲವತ್ತು ಸಾವಿರದ ಏಳ್ನೂರು ಮಾತ್ರ ಶೇರ್ ಹಣ ಜಮೆ ಇರುತ್ತದೆ. ಠೇವುಗಳು: ಸಂಘದ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅವಧಿಯ ಅಖೇರಿಗೆ ಮೂರು ಕೋಟಿ ಏಳು ಲಕ್ಷ ಎಪ್ಪತ್ಮೂರು ಸಾವಿರದ ಮೂರುನೂರ ಇಪ್ಪತ್ತ್ಮೂರು ಸಂಘದ ಸದಸ್ಯರಿಗೆ ವಿವಿಧ ಠೇವುಗಳನ್ನು ಖಾತೆಗಳಲ್ಲಿ ಜಮೆ ಇರುತ್ತದೆ. ಸಾಲಗಳು: ಸನ್ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರೈತ ಸದಸ್ಯರಿಗೆ ಕೃಷಿ ಸಾಲ ಅಂತ ಏಳು ಕೋಟಿ ತೊಂಬತ್ನಾಲ್ಕು ಸಾವಿರದ ಹದಿಮೂರು ಸಾವಿರ ಹಾಗೂ ಕೃಷಿಯೇತರ ಸಾಲ ಒಂದು ಕೋಟಿ ನಲವತ್ತೆರಡು ಸಾವಿರದ ನಲವತ್ತೆರಡು ಒಂದು ಕೋಟಿ ನಲವತ್ತೆರಡು ಲಕ್ಷ ಎಪ್ಪತ್ತೆರಡು ಸಾವಿರದ ಒಂಬತ್ನೂರ ನಲವತ್ತೆಂಟು ಹಂಚಿದ್ದು, ಎಲ್ಲ ಸಾಲ ಕೂಡಿ ಒಟ್ಟು ಒಂಬತ್ತು ಕೋಟಿ ಮೂವತ್ತಾರು ಲಕ್ಷ ಎಂಬತ್ತೈದು ಸಾವಿರದ ಒಂಬತ್ನೂರ ನಲವತ್ತೆಂಟು ಮಾತ್ರ ವರ್ಷದ ಅಖೇರಿಗೆ ಬರ್ತಕ್ಕ ಸಾಲ ಇರುತ್ತದೆ. ನಿಧಿ ಸಂಗ್ರಹಣೆ: ಪ್ರಸಕ್ತ ಸಾಲಿನಲ್ಲಿ ಎಂಬತ್ತೆಂಟು ಲಕ್ಷ ಹನ್ನೊಂದು ಸಾವಿರದ ಆರುನೂರ ಹತ್ತು ಪಾಯಿಂಟ್ ನಲವತ್ತೆಂಟು ನಿಧಿ ಸಂಗ್ರಹ ಇರುತ್ತದೆ. ಗುಂತಾವಣೆಗಳು: ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಎರಡು ಕೋಟಿ ಐವತ್ತೆರಡು ಲಕ್ಷ ಇಪ್ಪತ್ತೇಳು ಸಾವಿರದ ಆರುನೂರ ನಲವತ್ತೊಂದು ಮಾತ್ರ ಗುಂತಾವಣೆ ಮಾಡಿರುತ್ತೇವೆ. ವ್ಯಾಪಾರ ವಹಿವಾಟು: ಪ್ರಸಕ್ತ ಸಾಲಿನ ಅವಧಿಯಲ್ಲಿ ಗೊಬ್ಬರ ಹಾಗೂ ಆಹಾರ ಧಾನ್ಯ ಸೇರಿ ಒಂದು ಕೋಟಿ ಆರು ಲಕ್ಷ ಐವತ್ಮೂರು ಸಾವಿರದ ಎರಡುನೂರ ಐವತ್ತೈದು ರೂಪಾಯಿ ಎಪ್ಪತ್ತ್ಮೂರು ಪೈಸೆ ವ್ಯಾಪಾರ ವಹಿವಾಟು ಮಾಡಿ ಹನ್ನೆರಡು ಲಕ್ಷ ಒಂದು ಸಾವಿರದ ಒಂಬತ್ನೂರ ಎಂಬತ್ತೆಂಟು ರೂಪಾಯಿ ಇಪ್ಪತ್ತು ಪೈಸೆ ಲಾಭ ಗಳಿಸಿರುತ್ತದೆ. ಚರಾಸ್ತಿ ಮತ್ತು ಸ್ಥಿರಾಸ್ತಿ: ಪ್ರಸಕ್ತ ಸಾಲಿನ ಅವಧಿಯಲ್ಲಿ ಯಾವುದೇ ಸ್ಥಿರಾಸ್ತಿ, ಕಟ್ಟಡ ಅಥವಾ ಖರೀದಿ ಮಾಡಿರುವುದಿಲ್ಲ ಅಂತ ಸಭೆಗೆ ತಿಳಿಸುತ್ತೇನೆ. ಕಾರ್ಯಕ್ರಮ: ಸಂಘವು ಈ ವರ್ಷ ಕೇಂದ್ರ ಸರ್ಕಾರದ ಸಾಫ್ಟ್ವೇರ್ ಅಳ- ಅಳವಡಿಸಿಕೊಂಡು ನಬಾರ್ಡ್ ಬ್ಯಾಂಕಿನೊಂದಿಗೆ ಆನ್ಲೈನ್ ಮೂಲಕ ಕಾರ್ಯನಿರ್ವಹಿಸುವ ಕಾರ್ಯಕ್ರಮ ಪ್ರಾರಂಭವಾಗಿರುತ್ತದೆ. ಲಾಭಾಂಶ: ನಮ್ಮ ಸಂಘದ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲಾಭಾಂಶವನ್ನು ಆಡಳಿತ ಮಂಡಳಿಯ ಆಡಳಿತ ಮಂಡಳಿಯವರು ಷೇರು ಬಂಡವಾಳ ರೂಪಾಯಿ ತೊಂಬತ್ತೆಂಟು ಲಕ್ಷ ಎಂಬತ್ತೊಂದು ಸಾವಿರದ ಒಂಬತ್ನೂರ ಹತ್ತರ ಮೇಲೆ ಶೇಕಡ ಐದು ಪಾಯಿಂಟ್ ಎಂಬತ್ತರಷ್ಟು ಹಂಚಲು ಶಿಫಾರಸು ಮಾಡಿದ್ದು, ಸರ್ವಸಾಧಾರಣ ಸಭೆಯು ಮಂಜೂರು ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಲಾಭ ವಿಂಗಡಣೆ: ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತು ಲಕ್ಷ ಐದು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ತೊಂಬತ್ತೇಳು ಪೈಸೆರಷ್ಟು ಸಂಘವು ಲಾಭ ಗಳಿಸಿರುತ್ತದೆ. ಗಳಿಸಿದ ಲಾಭವನ್ನು ಆಡಳಿತ ಮಂಡಳಿಯವರು ವಿಂಗಡಣೆ ಮಾಡಿಕೊಂಡು ಸರ್ವಸಾಧಾರಣ ಸಭೆಯು ಮಂಜೂರಿಗೆ ಶಿಫಾರಸು ಮಾಡಿದ್ದು, ಪರಿಶೀಲಿಸಿ ಮಂಜೂರು ಕೊಡಬೇಕು ಅಂತ ವಿನಂತಿಸುತ್ತೇನೆ. ಕಾಯ್ದಿಟ್ಟ ನಿಧಿ ಎರಡು ಲಕ್ಷ ಐವತ್ತೊಂದು ಸಾವಿರದ ನಾಲ್ಕುನೂರ ಹನ್ನೆರಡು ಪಾಯಿಂಟ್ ತೊಂಬತ್ತೇಳು.
ಸಹಕಾರ ಶಿಕ್ಷಣ ನಿಧಿ ಇಪ್ಪತ್ತು ಸಾವಿರದ ಒಂದು ನೂರ ಹದಿಮೂರು, ಧರ್ಮಾರ್ಥ ನಿಧಿ ಒಂದು ಸಾವಿರದ ಒಂಬತ್ತು ಐವತ್ತೇಳು, ಕರಡು ಸಾಲದ ನಿಧಿ ಒಂದು ಸಾವಿರದ ಎಂಟುನೂರ ಮೂವತ್ತೈದು, ಸದಸ್ಯರ ಕ್ಷೇಮ ನಿಧಿ ಒಂದು ಸಾವಿರದ ಎಂಟುನೂರ ಮೂವತ್ತೈದು, ಸಿಬ್ಬಂದಿ ಕ್ಷೇಮ ನಿಧಿ ಒಂದು ಸಾವಿರದ ಎಂಟುನೂರ ಮೂವತ್ತೈದು, ಕಟ್ಟಡ ನಿಧಿ ಒಂದು ಸಾವಿರದ ಎಂಟುನೂರ ಮೂವತ್ತೈದು, ಸಾಮಾಜಿಕ ಕಲ್ಯಾಣ ನಿಧಿ ಒಂದು ಸಾವಿರದ ಎಂಟುನೂರ ಮೂವತ್ತೈದು, ಲಾಭಾಂಶ ಸಮೀಕರಣ ನಿಧಿ ಒಂದು ಸಾವಿರದ ಎಂಟುನೂರ ಮೂವತ್ತೈದು, ನೌಕರರ ಬೋನಸ್ ಒಂದು ಲಕ್ಷ ನಲವತ್ತೆಂಟು ಸಾವಿರ, ಮೆಂಬರರ ಡಿವಿಡೆಂಟ್ ಐದು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಒಂದು ನೂರ ಐವತ್ತೈದು ರೂಪಾಯಿ. ಹೀಗೆ ಒಟ್ಟು ಹತ್ತು ಲಕ್ಷ ಐದು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ತೊಂಬತ್ತೇಳು ಪೈಸೆ. ನಮ್ಮ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಪತ್ರಿಕೆಯನ್ನು ಆಡಳಿತ ಮಂಡಳಿಯವರು ಸಿದ್ಧಪಡಿಸಿದ್ದು, ಅಂದಾಜು ಪತ್ರಿಕೆಗೆ ತಮ್ಮ ಒಪ್ಪಿಗೆ ಪಡೆಯಲು ತಮ್ಮ ಮುಂದೆ ಇಟ್ಟಿದ್ದು, ಅಂದಾಜು ಪತ್ರಿಕೆಗೆ ಒಪ್ಪಿಗೆ ಕೊಡಬೇಕು ಅಂತ ವಿನಂತಿಸುತ್ತೇನೆ. ಅಂದಾಜು ಆದಾಯ ಅಂದ್ರೆ ಬರ್ತಕ್ಕದ್ದು: ಮೆಂಬರ ಸಾಲದ ಬಡ್ಡಿ ಹದಿನಾರು ಲಕ್ಷ, ಪಿ ಡಿ ಪಿ ಸಾಲದ ಬಡ್ಡಿ ಇಪ್ಪತ್ತೆರಡು ಲಕ್ಷ, ಸಾದಿಲ್ವಾರ್ ಒಂದು ಲಕ್ಷ, ಗುಂತಾವಣೆ ಬಡ್ಡಿ ಹದಿಮೂರು ಲಕ್ಷ, ವ್ಯಾಪಾರಿ ಲಾಭ ಹನ್ನೆರಡು ಲಕ್ಷ. ಅಂದಾಜು ಖರ್ಚು: ನೌಕರರ ಪಗಾರು ಹತ್ತು ಲಕ್ಷ, ನೌಕರರ ಪ್ರಾವಿಡೆಂಟ್ ಫಂಡ್ ಒಂದು ಲಕ್ಷ, ಪ್ರಿಂಟಿಂಗ್ ಅರವತ್ತು ಸಾವಿರ, ಲೈಸೆನ್ಸ್ ಫೀ ಇಪ್ಪತ್ತು ಸಾವಿರ, ಆಡಿಟ್ ಫೀ ಒಂದು ಲಕ್ಷ ಇಪ್ಪತ್ತು ಸಾವಿರ, ಸಾದಿಲ್ವಾರ್ ಎರಡು ಲಕ್ಷ ಐವತ್ತು ಸಾವಿರ, ಪ್ರವಾಸ ಐವತ್ತು ಸಾವಿರ, ಬಿ ಡಿ ಪಿ ಕಮಿಷನ್ ಒಂದು ಲಕ್ಷ, ಠೇವುಗಳ ಮೇಲಿನ ಬಡ್ಡಿ ಇಪ್ಪತ್ತೈದು ಲಕ್ಷ, ಡೆಡ್ ಸ್ಟಾಕ್ ಸವಕಳಿ ಎರಡು ಲಕ್ಷ ಐವತ್ತು ಸಾವಿರ.
ಪಟ್ಟಣದ ಎಲ್ಲ ರೈತರು ಕೂಡಿಕೊಂಡು ಗಡಿಭಾಗದಲ್ಲಿ ರೈತರ ಅಭಿವೃದ್ಧಿಗಾಗಿ ಸಹಕಾರ ತತ್ವದ ಅಡಿ ಯಾವುದೇ ಜಾತಿ ಭೇದವಿಲ್ಲದೆ ಸನ್ ಇಪ್ಪತ್ತೆಂಟು ಐದು ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಸಹಕಾರ ಸಂಘವನ್ನು ಸ್ಥಾಪಿಸಿ ಇಲ್ಲಿವರೆಗೆ ಸಂಘ ಉತ್ತಮ ರೀತಿಯಲ್ಲಿ ಬೆಳೆದು ನಿಂತಿದೆ ಎಂದು ಹೇಳಲು ಬಹಳ ಹೆಮ್ಮೆ ಅನಿಸುತ್ತದೆ. ಪ್ರಸ್ತುತ ಸಂಘದ ಚುನಾವಣೆಯಲ್ಲಿ ಗುರು ಹಿರಿಯರ ಹಾಗೂ ಸಂಘದ ಸದಸ್ಯರ ನಿಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆಗೊಂಡು ಸಂಘದ ಕಾರ್ಯನಿರ್ವಹಿಸಲು ಹೆಮ್ಮೆ ಅನಿಸುತ್ತದೆ. ನೀವು ನಮಗೆ ಹುದ್ದೆ, ಸ್ಥಾನಮಾನ, ಅವಕಾಶವನ್ನು ನೀಡಿದ್ದೀರಿ. ಈ ಅವಕಾಶವನ್ನು ನಿಮ್ಮೆಲ್ಲರ ಸೇವೆ ಮಾಡುವ ಭಾಗ್ಯ ದೊರೆತಾಗ ನನ್ನೆಲ್ಲ ಕೆಲಸಗಳನ್ನು ಬದಿಗಿಟ್ಟು ಒಂದು ಪ್ರಾಮಾಣಿಕ ಸೇವೆ ಮಾಡಲು ಅವಕಾಶ ನೀಡುವುದಕ್ಕಾಗಿ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಚಿರಋಣಿಯಾಗಿರುತ್ತೇನೆ. ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ನಾವು ಅತ್ಯಂತ ಪ್ರಾಮಾಣಿಕ ರೀತಿಯಿಂದ ರೈತರಿಗೆ ಸಮಸ್ಯೆಗಳಿಗೆ ಸ್ಪಂದಿಸುವಂತ ನಮ್ಮ ಹಿತದೃಷ್ಟಿ ನೋಡದೆ ರೈತರ ಚಿಂತಕರಾಗಿ ನಾವು ಕೆಲಸ ಮಾಡಬೇಕಾಗುತ್ತದೆ. ಕೆಲವೊಮ್ಮೆ ನಮ್ಮಿಂದ ಅಥವಾ ನಮ್ಮ ಆಡಳಿತ ಮಂಡಳಿಯಿಂದ, ನಮ್ಮ ಸಿಬ್ಬಂದಿಗಳಿಂದ ಯಾವುದೋ ತಪ್ಪುಗಳಾಗಿದ್ದರೆ ನಾನು ಅದಕ್ಕೆ ಮತ್ತೊಮ್ಮೆ ಎಲ್ಲ ರೈತ ಬಾಂಧವರನ್ನ ಕ್ಷಮೆಯನ್ನು ಕೇಳ್ತೇನೆ. ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಹಾಗೂ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಅವರು ಹಾಗೂ ಡಿ ಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ಕತ್ತಿ ಅವರು ಹಾಗೂ ಹಾಲಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಪ್ಪಸಾಹೇಬ್ ಕುಲ್ಗೋಡ್ ಅವರು ಹಾಗೂ ಸ್ಥಳೀಯ ಶಾಸಕರಾದಂಥ ರಾಜಣ್ಣ ಕಾಗೆ ಅವರು ಹಾಗೂ ಹಿಂದಿನ ಅಧ್ಯಕ್ಷರಾದಂಥ ಜ್ಯೋತಿಕುಮಾರ್ ಪಾಟೀಲ್ ಅವರು ಹಾಗೂ ಅವರ ಆಡಳಿತ ಮಂಡಳಿಯ ಸಹಾಯ ಸಹಕಾರದಿಂದ ಸನ್ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ನಾಲ್ಕನೇ ಸಾಲಿಗೆ ಏಳು ಕೋಟಿ ಕೋಟಿ ಪತ್ತನ್ನು ಮಂಜೂರಾಗಿತ್ತು. ಸನ್ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತೇಳರಿಗೆ ಹತ್ತು ಲಕ್ಷ ಮೂವತ್ನಾಲ್ಕು ಸಾವಿರ ಎಂಬತ್ಮೂರು ಸಾವಿರ ಪತ್ ಹೆಚ್ಚಿಗೆ ಪತ್ತು ಮಂಜೂರು ಮಾಡಿ ಅವರು ಮಾಡಿರ್ತಾರೆ. ಅಂದ್ರೆ ಮೂರು ಕೋಟಿ ಮೂವತ್ನಾಲ್ಕು ಲಕ್ಷ ಮೂರು ಕೋಟಿ ಮೂವತ್ನಾಲ್ಕು ಲಕ್ಷ ಎಂಬತ್ಮೂರು ಸಾವಿರ ಹೆಚ್ಚಿಗೆ ಆಗಿರುತ್ತದೆ. ಇದಕ್ಕೆ ನಾವು ಅವರಿಗೆ ನಮ್ಮೆಲ್ಲ ರೈತರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇದು ನಾವು ಯಾವುದೇ ತಾರತಮ್ಯ ಇಲ್ಲದೆ, ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಸರಿ ಸಮಾನವಾಗಿ ನಾವು ಹಂಚಿರುತ್ತೇವೆ ಎಂದು ಹೇಳಲು ನನಗೆ ಬಹಳ ಹೆಮ್ಮೆ ಅನಿಸುತ್ತದೆ. ಒಟ್ಟು ನಮ್ಮ ಸಂಘವು ಸಂಘದ ಸದಸ್ಯರು ಎರಡ್ ಸಾವಿರದ ನಾಲ್ಕುನೂರ ಏಳು ಸದಸ್ಯರಿದ್ದಾರೆ. ಇದರಲ್ಲಿ ಹದಿನೈದು ನೂರ ತೊಂಬತ್ತೇಳು ಸದಸ್ಯರು ಏಳು ಕೋಟಿ ಎಪ್ಪತ್ತಾರು ಲಕ್ಷ ಹದಿನೇಳು ಸಾವಿರದ ಹದಿನೆಂಟು ರೂಪಾಯಿ ಸಾಲವನ್ನು ಮಾರ್ಚ್ವರೆಗೆ ನಾವು ಹಂಚೆ ಹಂಚಿಕೆ ಮಾಡಿರ್ತೇವೆ. ಇಂದಿನ ದಿನಾಂಕವರೆಗೆ ಒಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರ ರೂಪಾಯಿ ಸಾಲವನ್ನು ಹಂಚಿಕೆ ಮಾಡಿರ್ತೇವೆ. ಅದರಲ್ಲಿ ಹದಿನಾಲ್ಕು ನೂರ ಇಪ್ಪತ್ತೊಂದು ಚಿಕ್ಕ ರೈತರು ಹಾಗೂ ಒಂದೂರ ಎಪ್ಪತ್ತಾರು ದೊಡ್ಡ ರೈತರು ಇರ್ತಾರೆ. ನಮ್ಮ ಸಂಘಕ್ಕೆ ಶೇರ್ ಬಂಡವಾಳ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ನಲವತ್ತು ಸಾವಿರದ ಏಳ್ನೂರು ರೂಪಾಯಿ. ಒಟ್ಟು ಸಂಘದ ಠೇವು ಮೂರು ಕೋಟಿ ಏಳು ಲಕ್ಷ ಎಪ್ಪತ್ಮೂರು ಸಾವಿರದ ಮೂರುನೂರ ಇಪ್ಪತ್ತ್ಮೂರು. ಅದರಲ್ಲಿ ಡಿ ಕೆ ಸಿ ಸಿ ಸಾಲ ಏಳು ಕೋಟಿ ಎಪ್ಪತ್ತಾರು ಸಾವಿರದ ಹದಿನೇಳು ಸಾವಿರದ ಹದಿನೆಂಟು ರೂಪಾಯಿ ಹಾಗೂ ಬಿ ಡಿ ಪಿ ಮತ್ತು ಸಿ ಸಿ ಸಾಲ, ಅಂದ್ರೆ ನಾವು ಏನು ರೈತರ ಐವತ್ತು ಸಾವಿರ ರೂಪಾಯಿ ಬಿ ಡಿ ಪಿ ಸಾಲ ಮತ್ತು ಖಾತದ ಮೇಲೆ ಸಾಲ ಕೊಡ್ತೇವೆ ಒಂದು ಕೋಟಿ ಅರವತ್ತು ಸಾವಿರದ ಅರವತ್ತು ಲಕ್ಷದ ಅರವತ್ತೆರಡು ಸಾವಿರದ ಒಂಬತ್ತು ನೂರ ಮೂವತ್ತು ರೂಪಾಯಿ. ನಮ್ಮ ಸಂಘದ ಒಟ್ಟು ಸಾಲ ಒಂಬತ್ತು ಕೋಟಿ ಮೂವತ್ತಾರು ಸಾವಿರದ ಎಂಬತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ. ಅದಕ್ಕೆ ನಮ್ಮ ಸಂಘವು ಪ್ರಸ್ತುತ ವರ್ಷದಲ್ಲಿ ಹತ್ತು ಲಕ್ಷ ಐದು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿಯನ್ನು ಲಾಭ ಹೊಂದಿರುತ್ತದೆ. ಅದರಲ್ಲಿ ಅಡಿಟ್ನಲ್ಲಿ ಅ ಶ್ರೇಣಿಯನ್ನು ಪಡೆದಿರುತ್ತದೆ. ಇದು ಒಂದು ನಮಗೆ ಸಂಘದ ಹೆಮ್ಮೆ ವಿಷಯ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮದ ಸಂಘದ ಲಾಭಾಂಶ ಐದು ಪಾಯಿಂಟ್ ಎಂಬತ್ತು ಪರ್ಸೆಂಟ್ ಡಿವಿಡೆಂಟ್ ಸರ್. ಈ ಸಲ ಇಲೆಕ್ಷನ್ ಖರ್ಚ ಮತ್ತು ಶತಮಾನೋತ್ಸವ ಕಾರ್ಯಕ್ರಮಕ್ಕಾಗಿ ಇವತ್ತಿನ ಡಿವಿಡೆಂಟ್ ಆಗಿರ್ಬೋದು, ನಮ್ಮ ಲಾಭಾಂಶ ಕಡಿಮೆ ಆಗಿದ್ದಿ. ಮುಂದಿನ ವರ್ಷ ನಾವು ಇದನ್ನ ಮುಂದಿನ ಹೆಚ್ಚಿಗೆ ಮಾಡ್ತೇವೆ ಅಂತ ನಾನು ಇವತ್ತಿನ ನಮಗೆ ಎಲ್ಲರ ಗುರು ಹಿರಿಯರ ಒಂದು ಸಮ್ಮುಖದಲ್ಲಿ ನಾನು ಎಲ್ಲ ರೈತರಿಗೆ ನಾನು ಭರವಸೆ ನೀಡುತ್ತೇನೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಸಂಘದ ಹೊಸ ಕಟ್ಟಡ ಮೂವತ್ತಾರು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ ಮೂವತ್ತು ರೂಪಾಯಿ, ಅಂದ್ರೆ ಹದಿನಾಲ್ಕು ನೂರು ಸ್ಕ್ವೇರ್ ಫುಟ್ ಹಂಗೆ ನಾವು ಕಟ್ಟಡಕ್ಕೆ ಇದು ಕೊಟ್ಟಿದ್ದು, ಗುತ್ತಿಗೆ ಕೊಟ್ಟಿದ್ದು. ಅದರಲ್ಲಿ ಶತಮಾನೋತ್ಸವ ಫಂಡ್ ಅಂದ್ರೆ ನಾವು ರೈತರಿಂದ ಏನಾದ್ರು ಶತಮಾನೋತ್ಸವ ಫಂಡ್ ಅಂತ ಏನು ತಗೋತಿರು ಅದ್ರ ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರದ ಮೂರ್ನೂರ ತೊಂಬತ್ತೊಂಬತ್ತರಷ್ಟು ಇದ್ದು, ಉಳಿದ ಎಂಟು ಲಕ್ಷ ಮೂವತ್ನಾಲ್ಕು ಸಾವಿರದ ಐದುನೂರ ಮೂವತ್ತೊಂದು ರೂಪಾಯಿಯನ್ನು ನಮ್ಮ ಸಂಘದ ಸ್ವಂತ ಬಂಡವಾಳದಿಂದ ನಾವು ಸರ್ಕಾರದಿಂದ ಯಾವುದೇ ಸಹಾಯ ಸಹಕಾರ ಯಾವುದೇ ದೇಣಿಗೆಯನ್ನು ಪಡೆಯದೆ, ಅಂದ್ರೆ ನಮ್ಮ ಸಂಘ ಸದೃಢವಾಗಿದೆ ಅಂತ ಹೇಳಿ ನನಗೆ ಇವತ್ತು ಬಹಳ ಹೆಮ್ಮೆ ಅನಿಸುತ್ತೆ. ಯಾಕಂದ್ರೆ ನಾವು ಎಂಟು ಲಕ್ಷ ಮೂವತ್ನಾಲ್ಕು ಸಾವಿರದ ಐದುನೂರ ಮೂವತ್ತೊಂದು ನಮ್ಮ ಸ್ವಂತ ಬಂಡವಾಳದಿಂದ ನಾವು ಇವತ್ತಿಂದ ನಾವು ಹೊಸ ಬಿಲ್ಡಿಂಗ್ ನಾವು ಕೊಟ್ಟಿರ್ತೀವಿ. ನಾವು ಅಧಿಕಾರ ವಹಿಸಿಕೊಂಡ ನಂತರ ಒಂದು ಏಳು ತಿಂಗಳೈತಿ. ಈಗ ನಮ್ಮ ಏಳು ತಿಂಗಳ ನಲವತ್ತೈದು ಲಕ್ಷ ರೂಪಾಯಿ ಹೆಚ್ಚಿಗೆ ಎಫ್ ಡಿ ಆಗಿದೆ. ಇದು ನಮ್ಗೆ ಹೇಳಕ್ ಬಹಳ ಹೆಮ್ಮೆ ಅನಿಸ್ತದೆ. ನಾವು ಈಗ ಬಹಳಷ್ಟು ಜನ ತಕರಾರು ಹೇಳ್ರು. ನಾವು ಸಂಘದ ನಮ್ಮ ಸಿ ಎ ಆಗಿರುವಂತ ಲಕ್ಕನವ್ರ ಸರ್ ಅಂತ ಅವ್ರ ಕೂಡಿ ನಾವು ಚರ್ಚೆ ಮಾಡಿದೆವು. ಇದು ವರ್ಷಕ್ಕೆ ಅಡಿಟ್ ಆಗ್ತದೆ ಸರ್, ಇದು ಬ್ಯಾಡ ಅಂತ ಹೇಳಿ ನಾವು ನಾಲ್ಕು ತಿಂಗಳಿಗೆ ಮಾಡ್ಕೋಬೇಕಂತ ನಾವು ಸಿ ಅವ್ರ ಕೂಡಿ ಚರ್ಚೆ ಮಾಡಿದೆವು. ಅವ್ರು ನಾವು ನಾಲ್ಕು ತಿಂಗಳಿಗೆ ಬಂದು ನೀವು ಯಾವಾಗ ಫೋನ್ ಹಚ್ಚಿದ್ರೆ ಹಚ್ಚಿರಿ, ನಾ ಬಂದು ನಾವು ಅಡಿಟ್ ಮಾಡಿ ಹೋಗ್ತೇನೆ ಅಂತ ಹೇಳಿದ್ರು. ಅಂದ್ರೆ ಇದು ಗದ್ದಲಾಗಂಗಿಲ್ಲ, ಸಾಕೆ ವರ್ಷ ನೋಡೋದ, ಬ್ಯಾಲೆನ್ಸ್ ಶೀಟ್ ನೋಡೋದ, ಕನ್ಫ್ಯೂಸ್ ಆಗೋದ, ಸೆಕೆಂಡರಿ ತಪ್ಪಿರ್ತೈತಿ, ಯಾವ್ದ್ರ ತಪ್ಪಿರ್ತೈತಿ, ಅದು ಯಾರು ಆಗ ಬರ್ತಾ ನಾವು ನಾಲ್ಕು ತಿಂಗಳಿಗೆ ಅದನ್ನ ಅಡಿಟ್ ಮಾಡ್ಬೇಕಂತ ನಾವು ಸಿ ಅವ್ರ ಕೂಡಿ ಚರ್ಚೆ ಮಾಡಿದೆವು. ಅದನ್ನು ಅವ್ರು ನಾ ನಾಲ್ಕು ತಿಂಗಳು ಬಂದು ಮಾಡ್ತೇನೆ ಅಂತ ಹೇಳಿದರು. ಮತ್ತೆ ಈಗೇನು ಸೆಕ್ರೆಟರಿ ಮ್ಯಾಗ ಸಾಕಷ್ಟು ಆರೋಪಗಳು ಆ- ಪ್ರತ್ಯಾರೋಪಗಳು ಬೈದವು. ಇದನ್ನೆಲ್ಲ ಕೆದ್ರ ತೆಗಿಲಕ್ ಬಾರ ನಾವು ನಮ್ಮ ಸಂಘ, ಯಾಕಂದ್ರೆ ನಮ್ಮ ಆಡಳಿತ ಮಂಡಳಿನ ಹೇಳಕ್ ನಾ ಭಾಳ ಹೆಮ್ಮೆ ಅನಿಸ್ತೈತಿ. ಯಾಕೆ ಯಾರ್ಯಾರು ತಪ್ಪು ಮಾಡಿದಾರ ಕಾಕ, मी पण तुमच्याच एक अ, पक्षातला एक जुना कार्यकर्ता आहे. ना खाएंगे ना खाने देंगे, कुणाला पण मी सोडत नाही. तुम्ही काय काळजी करू नका. त्याबद्दल मला पण गर्व आहे. आम्ही पण एक निष्ठा नाही, आम्हाला काय कुणाचं घेणं देणं काही नाही. एक शेतकऱ्यांना आम्हाला विश्वास देऊन केल्यात, हे आम्ही विश्वासला आम्ही अ, आश्वासन देऊन आलोय. खाली काय येणार नाही, खरं वरच जाणार आम्ही संघ घेऊन. खरं ते काय पण होऊन देत. त्याच्याबद्दल पण सेक्रेटरीवर आम्ही आता खताबद्दल त्यांच्यावर कारवाई केलेला आहे. त्याच्यावर आता थोडंफार पैसे भरलेला आहे आणि पुढचं पैसे पण आम्ही एक चार दिवसात भरून घेणार. नाही भरला तर त्याच्यावर आम्ही अ, अ, बोजा चढवतो, त्याच्याबद्दल काही अडचण नाही. आणि हे सेक्रेटरीला आम्ही खालच्या पात म्हणजे हाय होणार. ह्याच्या पुढे अनेक सीओ सीओ तर ಹೊಸ ನಾವು ಮತ್ತೊಂದು ಸ್ಟಾಪ್ ತಗೋರ್ದೇವ್ರಿ. ಅಂದ್ರೆ ಹೆಂಗಾಕಿದ್ರಿ, ಅಷ್ಟು ಇದು ಆಗಂಗಿಲ್ಲ. ಒಬ್ರು ಯಾರೇ ತಿಳಿದವರ ಮಾಡಿದವರ ಎಂ ಬಿ ಆಗಿನವರ ಯಾವ್ದೇ ಚಲೋ ಒಂದು ಹುಡುಗನ ಯಾರ್ಯಾವ್ರು ಅನುಭವ ಇದ್ದಿನವ್ರ, ಎಕ್ಸ್ಪೀರಿಯನ್ಸ್ ಇದ್ದಿನವ್ರು ನಾವು ಆ, ಆದಷ್ಟು ಬೇಗ ನಾವೆಲ್ಲ ಚರ್ಚೆ ಮಾಡಿ ಮತ್ತು ಇವ್ರು ಕೂಡ ಎಲ್ಲ ನಾವು ಮ್ಯಾಗಿನವ್ರು ಕೂಡ ಎಲ್ಲ ಮಾತಾಡೋದ್ರ ಬಗ್ಗೆ ಅದನ್ನು ನಾವು ಕ್ರಮ ತಗೊಂಡು ಅವ್ರನ್ನ ಇದು ಮಾಡಿ ಆ, ಬ್ಯಾರೆ ಆಗ್- ಇದು ತಗೊಂಡು ನಾನು ಈಗ ಹೇಳ್ತೇನೆ. ಅದರಂತೆ ಯಾಕಂದ್ರೆ ಇದು ವರ್ಷ ನಾವು ನೋಡಿದ್ವಿ ಸರ್, ಜನರಲ್ ಬಾಡಿಗೆ ಇಷ್ಟು ಜನ ಯಾವ ಬರಂಗಿಲ್ಲ. ಇದೇ ಸಲ ಬಹಳ ಬೈದ್ರಿ. ಯಾಕಂದ್ರೆ ನಾವು ಬಂದಾಗ ನಾವಾಗ ಐಸ್ ಪೈಸ್ ಕುಂತಿದ್ರು. ಕರೆ ಈ ಸಲ ದಟ್ಟಾಗಿದ್ದು ಇರ್ಲಿ, ನಾವು ಅದ್ರ ಬಗ್ಗೆ ಕ್ಷಮೆ ಕೇಳಿದ್ವಿ. ಮುಂದಿನ ಸಲ ಜಾಗ ಹೊರಗೆ ಪೆಂಡಾಲ್ ಹಾಕ್ತೇವ್ರು ಅಥವಾ ಹೊರಗೆ ಎಲ್ಲೇ ಆ, ಸಂಘದ ಮೇಲೆ ಭೋಜ ಆಗ್ಬಾರ್ದು ಹಂಗ ನೋಡಿ ಎಲ್ಲೇ ಒಂದು ಸಾಲಿ ಗಿಲಿ ನಾವು ತಗೊಂಡು ಅದು ಅಲ್ಲಿ ವ್ಯವಸ್ಥೆ ಮಾಡ್ತೇವೆ. ನಾವು ಅಧಿಕಾರ ವಹಿಸಿಕೊಂಡ ನಂತರ ಸಂಘದ ಮೇಲೆ ನಿಗಾ ವಹಿಸಲು ನಾವು ಪ್ರತ್ಯೇಕ ಮೂರು ಕಮಿಟಿ ಮಾಡಿದೆವು. ಅಂದ್ರೆ ಒಂದು ಲೆಕ್ಕ ಪರಿಶೋಧನೆಗೆ, ಒಂದು ರೇಷನ್ಗೆ ಸಂಬಂಧಪಟ್ಟ ಮತ್ತು ರಸಗೊಬ್ಬರಕ್ಕೆ ಸಂಬಂಧಪಟ್ಟ. ನಾವು ಪ್ರತಿಯೊಂದು ಮೂರು ತಿಂಗಳಿಗೊಮ್ಮೆ ಏನ್ ಮೀಟಿಂಗ್ ತಗೋತೇವಿ, ನಾವೆಲ್ಲ ಲೆಕ್ಕ ಮಾಡ್ತೇವೆ. ಅಂದ್ರೆ ತಿಂಗಳದಾಗ ಏನ್ ಖರ್ಚಾಗಿರ್ತೈತಿ ಏನಿಲ್ಲ ಅದ್ರದ್ದೆಲ್ಲ ನಾವು ಇದು ತಗೊಂಡು ಡಾಕ್ಯುಮೆಂಟ್ಸ್ ತಗೊಂಡು ಅದ್ರದ್ದೆಲ್ಲ ಇದ್ರ ಪ್ರಕಾರ ನಾವು ಚೆಕ್ ಮಾಡ್ಕೋತೀವಿ. ಅವ್ರು ಪ್ರತ್ಯೇಕ ನಾವು ನಾಲ್ಕು ನಾಲ್ಕು ಮಂದಿ ಕಮಿಟಿ ಮಾಡ್ಕೊಂಡಿವಿ. ಅವ್ರ ಜವಾಬ್ದಾರಿ ಇದ್ರ ನಾವು ಅಷ್ಟೇ ಅಂತ ಚೇರ್ಮನ್ ಅಷ್ಟಾಗ್ಲಿ ಅಥವಾ ಸೆಕ್ರೆಟರಿ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಸಂಘದ ಇವತ್ತಿಂದ ಒಂದೂರ ಆರು ವರ್ಷ ಐತದ್ರಿ ಸರ್. ಈಗ ನಮ್ಮ ಸಂಘದಾಗ ಕೇವಲ B D P, C C ಸಾಲ, ಟ್ರ್ಯಾಕ್ಟರ್ ಸಾಲ ಮತ್ತು ಹೈನುಗಾರಿಕೆ ಸಾಲ ಅಷ್ಟೇ ಕೊಡ್ಕೋತ ಬಂದಿದ್ರು. ಅದನ್ನ ನಾವು ಯಾರೋ ಒಂದು ಚೇಂಜ್ ಮಾಡ್ಬೇಕಂತ ಹೇಳಿ ಆಡಳಿತ ಮಂಡಳಿದವ್ರು ಎಲ್ಲ ಒಂಥರ ನಿರ್ಣಯ ಮಾಡ್ಕೊಂಡ ಒಂಥರ ಸಾಲಗಳದಾಗ ಒಂದ್ ಸ್ವಲ್ಪ ನಾವು ಚೇಂಜ್ ಮಾಡ್ಕೊಂಡಿವಿ. ಈಗ ಡಿ ಸಿ ಸಿ ಬ್ಯಾಂಕ್ ಪ್ರಕಾರ ಟ್ರ್ಯಾಕ್ಟರ್ ಸಾಲಕ್ಕ ಮೂರ್ ಪರ್ಸೆಂಟ್ ಕೊಡ್ತಾರೆ, ಹೈನುಗಾರಿಕೆ ಸಾಲಕ್ಕೂ ಮೂರು ಪರ್ಸೆಂಟ್ ಕೊಡ್ತಾರೆ. ಅದಕ್ಕೆ ಕೋರಾಕ್ ಉತ್ತಾರ ಹತ್ತಿ ಜನ ಸಾಕಷ್ಟು ರೈತರಿದ್ರು ಫಾಯ್ದಾ ತಗೋ ಬರಂಗಿಲ್ಲ. ಯಾಕಂದ್ರೆ ಮ್ಯಾಗಿನ ರೂಲ್ಸ್ ಹಂಗೈತಿ, ನಮಗೂ ಅದಕ್ಕೆ ಏನ್ ಮಾಡಕ್ ಬರಂಗಿಲ್ಲ. ಅಂದ್ರೂ ಹಂಗ ಏನ್ ಐತಂದ್ರ ನಾವು ಓನ್ ಫಂಡ್ ನಾವು ಕೊಡೋ ಪ್ರಯತ್ನ ಮಾಡ್ತೇವೆ. ಮತ್ತ ಜಾಮೀನ್ ಸಾಲ, ಬಿ ಡಿ ಪಿ ಸಾಲ ಫಸ್ಟ್ ಹದಿನಾರು ಟಕ್ಕೆ ಐತಿ ನಮ್ಮ ಸಂಘದಾಗ. ಇದು ನಾವು ಸ್ವಲ್ಪ ರೈತರಿಗೆ ಇದಾಗಬಾರ್ದು ಅಂತ ತಿಳಿದ ಇನ್ನು ಆರು ತಿಂಗಳದಾಗ ರೆಗ್ಯುಲರ್ ಯಾರು ತುಂಬ್ತಾರೋ ಅವ್ರಿಗೆ ಹದಿನಾಲ್ಕು ಟಕ್ಕೆ ಮಾಡಿದ್ವಿ. ಮತ್ತು ಒಂದ್ ವರ್ಷ ತನಕ ಯಾರು ತುಂಬ್ತಾರೋ ಹದಿನೈದು ಟಕ್ಕೆ ಮಾಡಿದ್ವಿ. ಅಂದ್ರೆ ನಾವು ರೆಗ್ಯುಲರ್ ತುಂಬಾಗಿ ಎರಡು ಟಕ್ಕೆ ಕಮ್ಮಿ ಮಾಡಿದ್ವಿ ಮತ್ತು ವರ್ಷಕ್ಕೆ ತುಂಬ ಒಂದು ಟಕ್ಕೆ ಕಮ್ಮಿ ಮಾಡಿದ್ವಿ. ಅಂದ್ರೆ ರೈತರಿಗೆ ಅನುಕೂಲ ಆಗಿ ಹದಿನಾಲ್ಕು ಟಕ್ಕೆ ಅಂದ್ರೆ ಭಾಳ ಆಗಿತ್ತು. ಯಾಕಂದ್ರೆ ನಮ್ಮ ಊರಾಗ ಈಗ ಒಂದು ಇಲ್ಲ ಒಂದು ಐವತ್ತು ಅರವತ್ತು ಕೋಆಪರೇಟಿವ್ ಸಂಸ್ಥೆ ಇದೆ. ಹೊರಗಿನವ್ರು ಬಂದು ಕೋಟಿಗಟ್ಟಲೆ ನಮ್ಮಲ್ಲಿ ಫಾಯ್ದಾ ಮಾಡ್ತಾರೆ. ನಮ್ಮ ಸಂಘದಾಗ ಇತ್ತು ನಮ್ದು ಒಂದೂರ ಆರು ವರ್ಷ ಆದ್ರೂ ಸಹಿತ ನಮ್ಗೆ ಪ್ಯಾನ್ ಆಗಿಲ್ಲ. ಅದು ನಾವು ಒಟ್ಟು ಐವತ್ತು ಸಾವಿರ ರೂಪಾಯಿನ ಕೊಡ್ಕೋತ ಬಂದಿವ್ರಿ. ಎಷ್ಟು ಯಾವ ರೈತರು ನಮ್ಮ ಕಡೆ ಬಂದೈತಿ ಐವತ್ತು ಸಾವಿರ ರೂಪಾಯಿ ಮೇಲೆ ಸಾಲ ಕೊಡಂಗಿಲ್ಲ. ನಾವು ಫಸ್ಟ್ ಪೈಲ ಬಂದ ಕೂಡಲೇ ಅದನ್ನ ತಕರಾರು ಮಾಡಿದ್ದು. ಈಗ ಒಮ್ಮೆ ಅದನ್ನೆಲ್ಲ ನಾವು ನಮ್ಮ ಮೀಟಿಂಗ್ ಚರ್ಚೆ ಮಾಡ್ಕೊಂಡು ಅದ್ರ ಬಗ್ಗೆನೂ ಇದು ಮಾಡಿದ್ವು. ಮತ್ತು ಗೊಬ್ಬರ ಸಾಲ, ಗೊಬ್ಬರ ಸಾಲ ನಮ್ಮಲ್ಲಿ ಪೈಲ ಹದಿನಾಲ್ಕು ಟಕ್ಕೆ ಇದ್ರ ಬಡ್ಡಿ. ನಮ್ಮಲ್ಲಿ ಯಾರು ರೈತರು ನಮ್ಮ ಕಡೆ ಗೊಬ್ಬರ ತಗೋತಾರೋ ಅವ್ರು ಹದಿನಾಲ್ಕು ಟಕ್ಕೆ ಐತಿ. ಅದು ಅವ್ರಿಗೆ ಅನುಕೂಲ ಆಗಲಿ ಅಂತ, ನಮ್ದು ಹೆಚ್ಚು ವ್ಯಾಪಾರ ಆಗಲಿ ಅಂತ ತಿಳಿದು ನಾವು ಹನ್ನೆರಡು ಟಕ್ಕೆ ಅಂತ ಎರಡು ಟಕ್ಕೆ ಕಮ್ಮಿ ಮಾಡ್ಕೊಂತೀವಿ, ರೈತರು ಉಪಯೋಗ ಆಗಲಿ ಅಂತ. ಮತ್ತ ಅದ್ರ ಅದ್ರದ್ದು ಎಲ್ಲರೂ ರೈತರು ಉಪಯೋಗ ತಗೋರಿ. ಆ ಅದ್ರದ್ದು ಅಂದ್ರೆ ಕಮ್ಮಿ ಬಡ್ಡಿ ಐತಿ, ನಮ್ದು ಎಲ್ಲಕ್ಕಿಂತ ಬಿ ಕಮ್ಮಿ ಬಡ್ಡಿ ಐತಿ ಅಂತ ನಾವು ಎಲ್ಲ ರೈತರು ಉಪಯೋಗ ತಗೋರಿ. ನಾನು ಎಲ್ಲ ರೈತರು ವಿನಂತಿ ಮಾಡ್ಕೋತೇನೆ. ಮತ್ತೆ ನಮ್ಮಲ್ಲಿ ಬಂಗಾರ ಸಾಲ ಇಲ್ಲ ಐತ್ರಿ ಸರ್. ಆಯ್ತು, ಇಲ್ಲಿ ಬಂಗಾರ ಸಾಲ ಬಿ ಇಲ್ಲ, ನಮ್ಮಲ್ಲಿ ಲಾಕರ್ ಇಲ್ಲ. ಲಾಕರ್ ಮುಂದಿನ ದಿನಮಾನದಾಗ ನಾವು ತಗೋತೀವಿ. ಮತ್ತೆ ಬಂಗಾರ ಸಾಲದ ಬಗ್ಗೆ ನಾವು ಡಿ ಸಿ ಸಿ ಬ್ಯಾಂಕ್ ಲಾಕರ್ ಐತಲ್ಲ, ಅದ ಲಾಕರ್ದಾಗ ಇದು ಮಾಡ್ಕೊಂಡ ಒಂದು ಹನ್ನೊಂದು ಪರ್ಸೆಂಟ್ ರೀ, ಅಂದ್ರೆ ಎಕ್ದಮ್ ಕಮ್ಮಿ ರೀ, ಹನ್ನೊಂದು ಪರ್ಸೆಂಟ್ ಅಂತ ಇದು ಮಾಡ್ಕೊಂಡ ಬಂಗಾರ ಸಾಲದ ಬಿ ನಾವು ಈ ಸಲ ನಮ್ಮ ಸಂಘದಾಗ ಅಂದ್ರೆ ನಮ್ಮ ಕಮಿಟಿ ಮೀಟಿಂಗ್ ಚರ್ಚೆ ಮಾಡ್ಕೊಂಡ ಬಂಗಾರ ಸಾಲ ಕೊಡುವಂತ ವ್ಯವಸ್ಥೆನೂ ಸಹಿತ ನಾವು ಮಾಡ್ಕೊಂಡಿವು. ಮತ್ತೆ ಈಗ ಏನ್ ನೀವು ನೌಕರರ ಬಗ್ಗೆ ಠರಾವ್ ಬಗ್ಗೆ ಹೇಳಿದ್ರಿ, ಬಹಳ ವರ್ಷದಿಂದ ಪಾಪ ಅವ್ರು ಹಂಗ ದುಡ್ಕೋತ ಬಂದಿದ್ರು, ಕಮ್ಮಿ ಪಗಾರದಾಗ ದುಡ್ಕೋತ ಬಂದಿದ್ರು. ಕೆಲವೊಂದಿಷ್ಟು ಸಮಸ್ಯೆಗಳಿದ್ದಾವ, ನಾವು ಅದನ್ನ ಹಂಗೆ ಇಟ್ಟಿದ್ವಿ. ಇನ್ನು ಅದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರಿಗೆ ಪರ್ಮನೆಂಟ್ ಮಾಡುವಂತ ವಿಚಾರ ಸಹಿತ ನಾವು ಮಾಡಿ ಅದಕ್ಕೆ ಯಾಕೆ ಬೇಕಾದ್ರೆ ನಾವೆಲ್ಲ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಕ್ ಹೇಳ್ತೀವಿ. ಮತ್ತೊಂದು ಈ ಸಲ ಹೊಸ ಒಂದು ಯೋಜನೆ ನಾವು ಜಾರಿ ಮಾಡಿದ್ದೇವೆ, ಅಂದ್ರೆ ಎಂ ಟಿ ಸಾಲ, ಮಾರ್ಟ್ಗೇಜ್ ಸಾಲ ನಮ್ಮಲ್ಲಿ ಕೊಡಲ್ಲ. ಅಂದ್ರೆ ಏನ್ ನಮ್ಗೆ ಯಾವ ರೈತರ ಐವತ್ ಸಾವಿರ ರೂಪಾಯಿ ಮ್ಯಾಗ ನಾವು ಸಾಲನೂ ಕೊಟ್ಟಿಲ್ಲ ಯಾವಾಗ. ಹಿಂಗಾಗಿ ನಮ್ಮ ಸಂಸ್ಥೆ ಮ್ಯಾಗ ಬೆಳೆದಿಲ್ಲ. ಇಷ್ಟ ಹತ್ತು ಲಕ್ಷ, ಎಂಟು ಲಕ್ಷ, ಐದ್ ಲಕ್ಷ ಇಷ್ಟ ಪ್ರಾಫಿಟ್ ಹಾಕೋದಕ್ಕೆ ಅದ್ರದ್ದು ಬೇಡ ಬೇಡ ಅಂತ ಹೇಳಿ ನಾವು ಮಾರ್ಟ್ಗೇಜ್ ಸಾಲದ ಬಗ್ಗೆ ಒಂದು ವಿಚಾರ ಮಾಡಿ ಮೊನ್ನೆ ಮೀಟಿಂಗ್ದಾಗ ಚರ್ಚೆ ಮಾಡ್ಕೊಂಡ ಮಿನಿಮಮ್ ಒಂದ್ ಏಕರ್ ಇದ್ದಿನವ್ರಿಗೆ ಒಂದು ಲಕ್ಷವರೆಗೆ ನಾವು ಸಾಲ ಕೊಡುವಂತ ವಿಚಾರ ಮಾಡಿದೆವು. ಇದು ಹನ್ನೆರಡು ಪರ್ಸೆಂಟ್ಗೆ ಸಾಲ ಕೊಡುವ ಬಗ್ಗೆ ನಾವು ನಿರ್ಣಯ ಮಾಡಿದೆವು. ಅದ್ರ ಜೊತೆಗೆ ಅಂದ್ರೆ ಒಂದ್ ಲಕ್ಷ ಎಕರೆಗೆ ಒಂದ್ ಲಕ್ಷ ರೀ, ಮಿನಿಮಮ್ ಮೂರ್ ಲಕ್ಷ ತನಕ ಕೊಡೋರು. ಅದು ಯಾರು ಭೀ ಮಾಡ್ಕೋರಿದ್ರಿ ಮಾಡೋದಿದ್ರ ಬಿ ಅದ್ರ ಉಪಯೋಗ ತಗೋರಿ ನಾನು ಹೇಳ್ತೇನೆ. ಅಷ್ಟ ಅಲ್ಲ, ಟೂ ವೀಲರ್ಗೆ, ಇಲೆಕ್ಟ್ರಿಕಲ್ ಗಾಡಿಗಳಿಗೆ, ಗೂಡ್ಸ್ ವಾಹನಗಳಿಗೆ, ತ್ರಿಚಕ್ರ ವಾಹನ ಇರ್ತಾವ ಅವ್ರಿಗೆ, ಅಂತ ಸಣ್ಣ ಟ್ರ್ಯಾಕ್ಟರ್ಗಳಿಗೆ ಅಷ್ಟೇ. ಮತ್ತೆ ದೊಡ್ಡ ಟ್ರ್ಯಾಕ್ಟರ್ ಅಂತೂ ಮೂರು ಟಕ್ಕೆ.